ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಲೇಬಾರದು. ರಾಜಕೀಯಕ್ಕೆ ದುರ್ಬಳಕೆ ಆಗದಿದ್ರೆ ಎಲ್ಲರಿಗೂ ಸಮಾನ ನ್ಯಾಯ ಸಿಗಲು ಸಾಧ್ಯ ಎಂದು ಹಿರಿಯ ಸಹಕಾರಿಗಳು ಹಾಗೂ ಮಾಜಿ ಸಚಿವರಾದ ಎಂ.ಸಿ ನಾಣಯ್ಯ ಅಭಿಪ್ರಾಯಪಟ್ಟರು. ಮಡಿಕೇರಿಯಲ್ಲಿರುವ ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ದಿವಂಗತ ಪಂದ್ಯಂಡ ಬೆಳ್ಯಪ್ಪ ಸ್ಮಾರಕ ಸಭಾಂಗಣದಲ್ಲಿ ನಡೆದ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಹಕಾರ ಕ್ಷೇತ್ರಗಳು ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸಬೇಕು. ಎಲ್ಲರೂ ಒಗ್ಗಟ್ಟಾಗಿ ಪಾಲ್ಗೊಳ್ಳುವುದೇ ಸಹಕಾರಿ ತತ್ವವಾಗಿದೆ. ಸಹಕಾರಿ ರಂಗಕ್ಕೆ ರಾಜಕೀಯ ನುಸುಳಲು ಬಿಡಬಾರದು. ರಾಜಕೀಯದ ಹಸ್ತಕ್ಷೇಪವಿದ್ದರೆ ಸಹಕಾರಿ ಸಂಘಗಳ ಉಳಿವು ಅಸಾಧ್ಯ ಎಂದು ಎಚ್ಚರಿಕೆ ನೀಡಿದರು. ಪ್ರಾಮಾಣಿಕತೆಯಿಂದ ದುಡಿಯುವವರು, ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರನ್ನು ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿ ನೀಡಬೇಕು. ರಾಜಕೀಯ ಪಕ್ಷದ ಆಧಾರದಲ್ಲಿ ನೀಡುವ ಪ್ರಶಸ್ತಿಗಳನ್ನು ಒಪ್ಪಲು ಸಾಧ್ಯವಿಲ್ಲ ಎಂದು ಹೇಳಿದ ಎಂ.ಸಿ ನಾಣಯ್ಯ, ಅವ್ಯವಹಾರ ಮಾಡುವವರನ್ನು ಮುಲಾಜಿಲ್ಲದೆ ಸಂಸ್ಥೆಯಿಂದ ಹೊರಗಿಡುವಂತೆ ಸಲಹೆ ನೀಡಿದರು.
ಇದ್ದೀನಿ ಈಗ. ಆದರೆ ನೀವು ಸಹಕಾರ ಕ್ಷೇತ್ರಕ್ಕೆ ಬಂದಾಗ, ಆ ಸಹಕಾರ ಕ್ಷೇತ್ರದಲ್ಲಿ ಆಡಳಿತ ಮಂಡಳಿ ಸದಸ್ಯರಾಗಿ ನೀವು ಒಳಗಡೆ ಬಂದಾಗ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಡ್ತೀನಿ, ನಿಮ್ಮ ಹಸ್ತಕ್ಷೇಪವನ್ನು ರಾಜಕೀಯವಾಗಿ ಹೊರಗಿಡಿ. ಒಳಗಡೆ ಬಂದಾಗ ನೀವೆಲ್ಲ ಒಂದೋ ಅಂತ ಹೇಳ್ತಾ ಇರ್ತಕ್ಕಂಥ ಭಾವನೆಯಿಂದ ಬಂದು ಒಟ್ಟಾರೆ ಎಲ್ಲರನ್ನೂ ನೀವು ಕರ್ಕೊಂಡು ಹೋಗಿ ಈ ಸಂಸ್ಥೆಯನ್ನು ಬೆಳೆಸಬೇಕು. ಈಗ ಬೆಳೆದು ಬಂದ ಸಂಸ್ಥೆಯಲ್ಲಿ ಶ್ರೀಮಾನ್ ಗಣಪತಿಯವರು ಈಗ ಅವರೊಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು. ಇದೆರಡು ಮಾತುಗಳನ್ನಾಡ್ತಾರೆ, ನೀವು ದಯವಿಟ್ಟು ನಾಣಯ್ಯನವರೇನೋ ಮಾತಾಡ್ತಂತ ಹೇಳ್ತಾ ಇರ್ತಕ್ಕಂಥ ಭಾವನೆ ನಿಮ್ಮಲ್ಲಿ ಬರಬೇಕಾಗಿದೆ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ನಾನೇ ನಿಮಗೆ ಹಲವಾರು ಸಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಅದು ಇವತ್ತು ಕೂಡ ಮಾಡ್ತೀನಿ. ನೀವೊಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು, ಆದರೆ ನೀವು ಇದರ ಒಳಗಡೆ ಬಂದಾದ ಮೇಲೆ ಇಲ್ಲಿ ಕೂತಿರ್ತಕ್ಕಂಥ 13 ಜನ 12 ಡೈರೆಕ್ಟರ್ಸು, 15 ಡೈರೆಕ್ಟರ್ಸ್ ಅಂತ ಗೊತ್ತಿಲ್ಲ ಈಗ, ಒಟ್ಟಾರೆ ಡೈರೆಕ್ಟರ್ಸು 13, 17 ಜನ ಡೈರೆಕ್ಟರ್ಸ್ ಇದ್ದಾರೆ. ನೀವು ವಿವಿಧ ರಾಜಕೀಯ ಪಕ್ಷಗಳಿಗೆ ಸೇರಿರ್ಬೋದು, ಆದರೆ ಒಂದ್ಸಲ ಈ ಬ್ಯಾಂಕಿನ ಒಳಗಡೆ ಬಂದಾದ್ಮೇಲೆ, ಒಂದ್ಸಲ ಒಂದು ಸಹಕಾರ ಸಂಘ ಸಂಸ್ಥೆಯ ಒಳಗಡೆ ಬಂದಾದ್ಮೇಲೆ ಅಲ್ಲಿ ನಿಮ್ಮ ರಾಜಕೀಯವನ್ನು ಹೊರಗಿಟ್ಟು ಎಲ್ಲರೂ ನಾವು ಒಂದೇ ಅಂತ ಹೇಳ್ತಾ ಇರ್ತಕ್ಕಂಥದ್ದಲ್ಲಿ ಎಲ್ಲ ಸದಸ್ಯರನ್ನು ಒಟ್ಟಾರೆ ಸೇರಿ ಆ ಸಂಸ್ಥೆಯನ್ನು ಬೆಳೆಸಿ ಪಾಪದ ಜನರಿಗೆ, ದಲಿತರಿಗೆ, ಬಡವರಿಗೆ, ಇತರರಿಗೆ ಹಣವನ್ನು ಕೊಟ್ಟು ನಾನು ನಿಮಗೆ, ನೀವು ನಮಗೆ ಅಂತ ಹೇಳ್ತಾ ಇದ್ದ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡು ಹೋಗಬೇಕಾಗಿರ್ತಕ್ಕಂಥ ಅವಶ್ಯಕತೆಯನ್ನು ಈ ಸಂದರ್ಭ ಕೂಡ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಕೆಲಸವನ್ನು ನೀವು ದಯವಿಟ್ಟು ಮಾಡಿ. ನಿಮ್ಮ ನಾಯಕತ್ವದಲ್ಲಿ ಅದು ಒಂದು ಮಾಡಲಿಕ್ಕಂತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ ಈ ಸಂದರ್ಭದಲ್ಲಿ ಹೇಳಿ.
ಕೋಆಪರೇಟಿವ್ ತರಬೇತಿ ಕೇಂದ್ರದ ನಿವೃತ್ತ ಪ್ರಾಂಶುಪಾಲೆ ಶಾರದಾ ಮಾತನಾಡಿ, ಸಹಕಾರ ಸಂಘಗಳು ಗ್ರಾಮೀಣ ಪ್ರದೇಶಗಳಲ್ಲೂ ಆವರಿಸಿಕೊಂಡು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಕೇಂದ್ರ ಸಹಕಾರ ಸಚಿವಾಲಯವು ಇಡೀ ದೇಶದ ಸಹಕಾರ ಕ್ಷೇತ್ರಕ್ಕೆ ಯೋಜನೆಗಳನ್ನು ರೂಪಿಸಿ ರೈತರ ಏಳಿಗೆಗೆ ಶ್ರಮಿಸುತ್ತಿದೆ. ಆಡಳಿತದಲ್ಲಿ ಪಾರದರ್ಶಕತೆ, ಗುಣಮಟ್ಟದ ಸೇವೆಗಳಿಗೆ ಆದ್ಯತೆ ನೀಡುತ್ತಾ ಸಹಕಾರ ಕ್ಷೇತ್ರಕ್ಕೆ ಶಕ್ತಿ ತುಂಬುವುದು ಸಚಿವಾಲಯದ ಉದ್ದೇಶವಾಗಿದೆ. ಸಹಕಾರ ಚಳುವಳಿಯು ಯಾವುದೇ ದೇಶ, ಭಾಷೆ, ಕೋಮು ಭಾವನೆಗೆ ಸಂಬಂಧಪಟ್ಟಿದ್ದಲ್ಲ, ಅದು ಇಡೀ ಮಾನವತೆಯ ಸಂಕೇತವಾಗಿದೆ. ಯಾವುದೇ ಲೋಪದೋಷಗಳಿದ್ದಲ್ಲಿ ಸರಿಪಡಿಸಿಕೊಂಡು ಒಟ್ಟಾಗಿ ಮುಂದೆ ಸಾಗಬೇಕು ಎಂದರು.
ರಾಜ್ಯ ಸರ್ಕಾರಗಳು ಯೋಜನೆಗಳನ್ನು ರೂಪಿಸಿ ಕಾರ್ಯರೂಪಕ್ಕೆ ತರ್ತಾ ಇವೆ. ಈ ಮೂಲಕ ಸಮಗ್ರ ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳುವಂತಹದ್ದೇ ಸಹಕಾರ ಸಚಿವಾಲಯದ ಮೂಲ ಉದ್ದೇಶವಾಗಿದೆ. ಸಹಕಾರ ಸಂಘಗಳಲ್ಲಿ ತಾಂತ್ರಿಕತೆಯನ್ನು ಅಳವಡಿಸುವುದು, ವೃತ್ತಿಪರತೆ, ಆಡಳಿತದಲ್ಲಿ ಪಾರದರ್ಶಕತೆ, ಕಾನೂನು ವ್ಯವಸ್ಥೆಯಲ್ಲಿ ಏಕರೂಪ ಪದ್ಧತಿಯು ಕೂಡ ಸೇರಿದಂತೆ ಗುಣಮಟ್ಟದ ಸೇವೆಗಳಿಗೆ ಆದ್ಯತೆ ನೀಡುವ ಮೂಲಕ ಸಹಕಾರ ಸಂಘಗಳಿಗೆ ಶಕ್ತಿ ತುಂಬಿ ಈ ಮೂಲಕ ಸಹಕಾರ ಚಳುವಳಿಯನ್ನ ಬಲವರ್ಧನೆ ಮಾಡಬೇಕು ಎಂಬಂಥದ್ದು ಸಚಿವಾಲಯದ ಮೂಲ ಉದ್ದೇಶವಾಗಿದೆ. 2025ನ್ನ ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಎಂಬುದಾಗಿ ಆಚರಣೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. 2025ನ್ನ ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಎಂಬುದಾಗಿ ಆಚರಣೆ ಮಾಡುವಾಗ ಅದಕ್ಕೆ ಒಂದು ಧ್ಯೇಯವನ್ನು ಕೂಡ ನೀಡಲಾಗಿದೆ. ಇದರ ಧ್ಯೇಯ ಸಹಕಾರ ಸಂಸ್ಥೆಗಳು ಉತ್ತಮ ಪ್ರಪಂಚವನ್ನು ಉತ್ತಮ ಜಗತ್ತನ್ನು ನಿರ್ಮಿಸಬಲ್ಲವು, ಕೋಆಪರೇಟಿವ್ಸ್ ಬಿಲ್ಡ್ ಬೆಟರ್ ವರ್ಲ್ಡ್ ಎಂಬುದಾಗಿದೆ. ಸಹಕಾರ ಚಳುವಳಿ ಅಂತ ಹೇಳುವಂಥದ್ದು ಕೇವಲ ತತ್ವ ಅಲ್ಲ, ಕೇವಲ ವ್ಯವಹಾರವಲ್ಲ. ಇದು ಯಾವ ಅಥವಾ ಇದರ ಉದ್ದೇಶ ಯಾವುದೇ ದೇಶ, ಭಾಷೆ, ಕೋಮು ಭಾವನೆಗಳಿಗೆ ಒಳಪಟ್ಟದ್ದಲ್ಲ. ಇದು ಇಡೀ ಮಾನವೀಯತೆಯ ಸಂಕೇತ ಆಗಿದೆ. ಸಹಕಾರ ಕ್ಷೇತ್ರದಲ್ಲಿ ಏನೇ ಲೋಪದೋಷಗಳು ಇರಬಹುದು, ಆದರೆ ನಾವು ಆ ಲೋಪದೋಷಗಳನ್ನೆಲ್ಲ ನಿವಾರಿಸಿಕೊಂಡು ಮುಂದುವರಿಯಬೇಕಾದಂಥದ್ದು ಇವತ್ತಿನ ಅವಶ್ಯಕತೆಯಾಗಿದೆ. ಒಂದು ಇರುವೆ ಹೋಗುತ್ತಾ ಇರುವಾಗ ಅದರ ಮುಂದೆ ಏನಾದರೂ ಒಂದು ನೀವು ಸಣ್ಣ ಒಂದು ಕಲ್ಲನ್ನು ಇಡಿ, ಅದು ಅದನ್ನು ಒಂದ್ಸರಿ ನೋಡ್ಬಿಟ್ಟು ಅದನ್ನು ಬಳಸಿಕೊಂಡು.
ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಬಾಂಡ್ ಗಣಪತಿ ಮಾತನಾಡಿ, ನವೆಂಬರ್ 14ರಿಂದ 20ರವರೆಗೆ ಅಖಿಲ ಭಾರತ ಸಹಕಾರ ಸಪ್ತಾಹ ಆಚರಿಸಲಾಗುತ್ತದೆ ಎಂದರು. 115 ವರ್ಷಗಳ ಇತಿಹಾಸವಿರುವ ಸಹಕಾರ ಸಂಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ಮಾತ್ರ ಅಧ್ಯಕ್ಷ ಉಪಾಧ್ಯಕ್ಷರಾಗಲು ಅವಕಾಶವಿರುತ್ತದೆ. ಹೀಗಿದ್ದಾಗ ಸಹಕಾರ ಸಂಘಗಳ ಕಾಯ್ದೆ ತಿದ್ದುಪಡಿಯಿಂದಾಗಿ ಸರ್ಕಾರದ ಪ್ರತಿನಿಧಿಗಳು ನೇಮಕಗೊಂಡರೆ ಸ್ವಾಯತ್ತತೆಯಿಂದ ಕಾರ್ಯನಿರ್ವಹಿಸಲು ಸಾಧ್ಯವಾಗಲ್ಲ. ಹೊರಗಿನವರನ್ನು ನಾಮನಿರ್ದೇಶನ ಮಾಡುವುದು ಸರಿಯಲ್ಲ. ಆಡಳಿತ ವ್ಯವಸ್ಥೆಗೆ ಅನುಗುಣವಾಗಿ ಕಾಯ್ದೆಯನ್ನು ತಿದ್ದುಪಡಿ ಮಾಡುವುದು ಖಂಡನೀಯ ಎಂದರು.
ಯಶಸ್ವಿಯಾಗಿದೆ ಎಂಬುದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ ಸುಮಾರು 115 ವರ್ಷಗಳ ಇತಿಹಾಸ ಇರುವಂಥ ಸಹಕಾರ ಕ್ಷೇತ್ರದಲ್ಲಿ ನಾಣ್ಯನವರು ಹೇಳಿದ ಹಾಗೆ ಮೊದಲು ರಾಜಕೀಯ ಇರಲಿಲ್ಲ. ಆದರೆ ಇವತ್ತು ಅವ್ರು ಹೇಳಿದರು, ನಮಗೆ ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಈ ವೇದಿಕೆಯಲ್ಲಿ ಕೂತಂಥ ಎಲ್ಲ ನಿರ್ದೇಶಕರು ಚುನಾಯಿತ ಪ್ರತಿನಿಧಿಗಳು, ಒಬ್ಬರು ಬಿಟ್ಟರೆ MC ನಾಣ್ಯ, ಈ MC ನಾಣ್ಯನವರಲ್ಲ, ಇನ್ನೊಂದು MC ನಾಣ್ಯನವರು, ಮುಂಡಾಣ ನಾಣ್ಯನವರು, ಅವರೆಂದರೆ ವೃತ್ತಿಪರ ನಿರ್ದೇಶಕರಾಗಿ ಬಂದಿದ್ದರಿಂದ ಬಾಕಿಯೆಲ್ಲ ಅವರವರ ಪಕ್ಷದ ಆಧಾರದಲ್ಲಿ ಬೆಂಬಲವನ್ನು ಪಡೆದು ಚುನಾಯಿತರಾಗಿ ಬಂದ ನಂತರ ರಾಜಕೀಯ ರಹಿತವಾಗಿ ಆಡಳಿತ ನಡೆಸುವುದು ಸೂಕ್ತವೆಂದು ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆದರೆ ನಾವು ಇವತ್ತು ಹೇಳ್ತಾ ಇದ್ದೀವಿ, ಎಲ್ಲ ನಾವಲ್ಲ, ನಮ್ಮನ್ನು ಆಳುವಂಥ ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಥವಾ ಯಾವುದೇ ಒಬ್ಬ ಹಿರಿಯ ಸಹಕಾರ ಅಧಿಕಾರಿಗಳು ಸದಾ ಅವರು ಹೇಳ್ತಾರೆ, ನೋಡಿ ರಾಜಕೀಯ ರಹಿತವಾಗಿ ಸಹಕಾರ ಕ್ಷೇತ್ರವನ್ನು ಬೆಳೆಸಬೇಕಲ್ಲಿ ಬರೀ ಮೈಕ ಇಟ್ಕೊಂಡು ಬಾಯಲ್ಲಿ ಮಾತ್ರ ಹೇಳ್ತಾರೆ ಅಷ್ಟೇ. ಆದರೆ ರಾಜಕೀಯ ಮಾಡೋದೇ ನಮ್ಮನ್ನು ಆಳುವಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಯಾಕೆಂದರೆ ಇವತ್ತು ಹೇಳಿದರು, ನಮ್ಮ ಸಹಕಾರ ಕ್ಷೇತ್ರ ಹೇಳೋದು ಸ್ವತಂತ್ರ ಸಂಸ್ಥೆಯಾಗಿ ನಾವು ಚುನಾಯಿತರಾದ ನಂತರ ಒಂದು ಸಹಕಾರ ಸಂಘ ಬೆಳಿಬೇಕಾದರೆ ಸರ್ಕಾರದ ಯಾವುದೇ ಒಬ್ಬ ಅಧಿಕಾರಿ ಆಗಲಿ, ಅಧಿಕಾರಿಯ ಒಬ್ಬ ಅಧಿಸೂಚನೆ ಒಂದು ಪೇಜಲ್ಲಿ ಬರ್ತದೆ ವಿನಃ, ಕಾಯ್ದೆ ಒಂದು ಪೇಜಲ್ಲಿ ಬರ್ತದೆ ವಿನಃ, ಸರ್ಕಾರದ ಮಟ್ಟದಿಂದ ಯಾವುದೇ ಒಂದು ಮೂಲಭೂತ ಸೌಕರ್ಯಕ್ಕೆ ಒಂದು ನಯಾ ಪೈಸೆ ಇಲ್ಲದೆ ಈ ಸಹಕಾರ ಸಂಸ್ಥೆ ದೊಡ್ಡದಾಗಿ ಬೆಳೀತಿದೆ. ನಾನು ನಿನ್ನೆನೂ ಹೋಗಿದ್ದೆ ಸಹಕಾರ ಸಚಿವರನ್ನ ಭೇಟಿ ಮಾಡಲಿಕ್ಕೆ. ನಾನು ಸತ ಹೇಳಿದೆ, ಈಗ ನಾಣಯ್ಯನವರು ಹೇಳಿದಾಗೆ ಹೊಸ ಹೊಸ ಕಾಯ್ದೆಗಳು ತಿದ್ದುಪಡಿ ಆಗ್ತಾ ಬರ್ತಾ ಇದೆ. ಇತ್ತೀಚಿನವರೆಗೆ ಸುಮಾರು.
ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೋಟೋಳಿರ ಹರೀಶ್ ಪೂವಯ್ಯ ಸೇರಿದಂತೆ ನಿರ್ದೇಶಕರು, ಸಹಕಾರಿಗಳು ಉಪಸ್ಥಿತರಿದ್ದರು.